ನಮಸ್ತೆ ವ್ಯೂವರ್ಸ್, Reiki Vidyalaya ಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ. ನಾನು ನಿಮ್ಮ Vidyashree, Reiki master tarot card reader. So ತುಂಬ ಅಚಾತುರ್ಯ ನಡೆದಿದೆ ನಮ್ಮ ದೇಶದಲ್ಲಿ. ನಮ್ಮ ದೇಶದಲ್ಲಿ ನಾವೇ ಸೇಫಾಗಿಲ್ಲ ಅನ್ನೋ ಒಂದು ಭಯ ಬಿದ್ದಿದೆ ಎಲ್ರಿಗೂ. ಆದರೂ ನಾವೆಲ್ಲ ಒಂದಾಗಿ ಇದ್ದರೆ ಇಂತಹ ಒಂದು ಸಮಸ್ಯೆಯನ್ನು ನಾವು ನಿವಾರಣೆ ಮಾಡ್ಬೋದು. ಓಕೆ, ಸೊ ಈ ಜಾತಿ ಧರ್ಮ ಅನ್ನೋದನ್ನು ಬಿಟ್ಟು ಮನುಷ್ಯರು ಮನುಷ್ಯರಾಗಿರಬೇಕು, ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು, ಒಬ್ರಿಗೊಬ್ರು ಸ್ನೇಹ ಭಾವದಿಂದ ಪ್ರೇಮ ಭಾವದಿಂದ ಬದುಕಬೇಕು. ಇದು ನಿಜವಾದ ಮನುಷ್ಯತ್ವ, ಇದು ನಿಜವಾದ ಧರ್ಮ. ಧರ್ಮ ಮೀನ್ಸ್ ಒಬ್ರಿಗೊಬ್ರ ಜೊತೆಗೆ ಸಾಥ್ ಕೊಡೋದು, ಸ್ನೇಹ ಭಾವದಿಂದ ಇರೋದು, ಒಬ್ರಿಗೊಬ್ರನ್ನ ಪ್ರೇಮಿಸೋದು, ಹಾಗೆ ನಮ್ಮಿಂದಾಗಿ ಇನ್ನೊಬ್ಬರಿಗೆ ತೊಂದರೆ ಆಗದೆ ಇರೋಂಗೆ ನೋಡ್ಕೊಳ್ಳೋದು. ಇದು ನಿಜವಾದ ಧರ್ಮ. ಈ ಧರ್ಮ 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 ಹೆಸರಲ್ಲಿ ರಿಲಿಜಿಯನ್ನು, ಜಾತಿ ಅದು ಇದು ಮಾಡಿಕೊಂಡು ಇವಾಗ ಒಬ್ರಿಗೊಬ್ರು ಹೊಡೆದಾಡ್ಕೊಳ್ಳೋಂಥ ಎನರ್ಜಿ. ಯಾವುದೋ ಪಕ್ಕ ದೇಶದಲ್ಲಿದ್ದವರು ನಮ್ಮ ದೇಶದಲ್ಲಿ ಬಂದು ನಮ್ಮ ದೇಶದ ಜನರನ್ನು ಕೊಂದಿರೋದು ತುಂಬಾ ವಿಪರ್ಯಾಸ. ಇಂಥ ಒಂದು ಎನರ್ಜಿಲಿ ನಾವು ಹೆಂಗೆ ಬದುಕ್ತಿದ್ದೀವಿ ಅನ್ನೋದೇ ಕಷ್ಟ ಅನಿಸುತ್ತೆ. ಇರಲಿ, ಇವತ್ತು ಈ ರೀಡಿಂಗ್ ಮಾಡ್ತಿರೋ ಉದ್ದೇಶ ಈ ಒಂದು ಗೋಲಿಬಾರ್ನಲ್ಲಿ ತೀರ್ಕೊಂಡೋಗಿರ್ತಕ್ಕಂತಹ ನಮ್ಮ ದೇಶದ ನಿವಾಸಿಗಳಿಗೆ ಡಿವೈನ್ ಜಸ್ಟಿಸ್ ಕೊಡ್ತಾರಾ ಅಂಥೇಳಿ ನೋಡ್ತಾ ಇದ್ದೀನಿ. ಓಕೆ, ಡಿವೈನ್ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಏನು ಆನ್ಸರ್ಸ್ ಕೊಡ್ತಾ ಇದ್ದಾರೆ ಅಂತೇಳಿ ಇವತ್ತು ನಾವು ಗೈಡೆನ್ಸ್ ನೋಡ್ತಾ ಇದ್ದೀನಿ. ಓಕೆ, ಸೊ ಇದನ್ನು ಜಸ್ಟ್ ಇದು ಮಾಡ್ತಿದ್ದೀನಿ, ಇದನ್ನು ಯಾವುದೇ ಕಾರಣಕ್ಕೂ ಮಾನಿಟೈಸ್ ಮಾಡ್ತಾ ಇಲ್ಲ. ಸೊ ಡಿವೈನ್ Tarot ಕಾರ್ಡ್ ಮೂಲಕ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ತಾ ಇದ್ದೀನಿ. ಸೊ ಬೆಂಗಳೂರಿನ ಭರತ್ ಅವರಿಗಾಗಿರ್ಬೋದು, ಶಿವಮೊಗ್ಗದ ಮಂಜುನಾಥ್ ಅವರಿಗಾಗಿರ್ಬೋದು, ಹಾಗೂ ಮತ್ತು ಇನ್ನಿತರೆ ಭಾರತೀಯ ನಿವಾಸಿ ಆಗಿರ್ಬೋದು, ಯಾರೆಲ್ಲ ಈ ಒಂದು ಉಗ್ರಗಾಮಿಗಳ ಗುಂಡಿನ ಏಟಿಗೆ ಬಲಿಯಾಗಿದ್ದಾರೆ ಅವರಿಗೆಲ್ಲ ಪರಮಾತ್ಮ, ಡಿವೈನ್, ಓಕೆ, ಏಂಜಲ್ಸ್ ಯಾವ ರೀತಿಯಲ್ಲಿ ಜಸ್ಟಿಸನ್ನು ಕೊಡ್ತಾರೆ ಅಥವಾ ಜಸ್ಟಿಸ್ ಕೊಡ್ತಾರಾ, ಅವರಿಗೆ ಅವರ ಒಂದು ಸಾವಿಗೆ ನ್ಯಾಯ ಸಿಗತ್ತಾ ಅಂತೇಳಿ ನೋಡ್ತಾ ಇದ್ದೀನಿ. ಓಕೆ, ಸೊ ಖಂಡಿತವಾಗ್ಲೂ ಜಸ್ಟಿಸ್ ಸಿಗತ್ತೆ. ಓಕೆ, ನಮ್ಮ ಮಿಲಿಟರಿ ಫೋರ್ಸ್, ನಮ್ಮ ಆರ್ಮಿ ಟೀಮ್ ಆ ಒಂದು ಉಗ್ರಗಾಮಿಗಳೇನಿದ್ದಾರೆ ಅವರನ್ನು ಸೆರೆ ಹಿಡಿತಾರೆ, ಸೆದೆ ಬಡಿತಾರೆ. ವಿಜಯ ನಮ್ಮ ಮಿಲಿಟರಿ ಆರ್ಮಿಗೆ ಆಗುತ್ತೆ. ಸರ್ಕಾರ ಆ್ಯಕ್ಷನ್ ತಗೊಳ್ಳೋಕ್ಕೆ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ಓಕೆ, ಅವರನ್ನು ಹೇಗೆ ಸದೆ ಬಡಿಬೇಕು, ಅವ್ರನ್ನ ಹೇಗೆ ಅರೆಸ್ಟ್ ಮಾಡಬೇಕು, ಓಕೆ, ಈ ಥರ ಎಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಅವು ಕಂಪ್ಲೀಟ್ ಸರ್ಕಾರದ ಯಾರ್ಯಾರು ಪ್ರಧಾನಮಂತ್ರಿ ಆಗಿರ್ಬೋದು, ಓಕೆ, ಹಾಂ, ಅಮಿತ್ ಶಾ ಆಗಿರ್ಬೋದು, ಮಿಲಿಟರಿ ಫೋರ್ಸ್ ಜೊತೆಗೆ ಮೀಟಿಂಗ್ ಇಟ್ಕೊಂಡಿದ್ದಾರೆ. ನಾವು ಹೇಗೆ ಆ್ಯಕ್ಷನ್ ತೊಗೋಬೇಕು ಅಂತೇಳಿ ಪ್ಲ್ಯಾನಿಂಗ್ ಮಾಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಆಲ್ರೆಡಿ ಆ್ಯಕ್ಷನ್ ತೊಗೊಂಡಾಗಿದೆ, ಆ್ಯಕ್ಷನ್ ತಗೊಳ್ತಾ ಇದ್ದಾರೆ. ಓಕೆ, ನ್ಯಾಯ ಅಂತೂ ಸಿಕ್ಕೇ ಸಿಗತ್ತೆ, ಜಸ್ಟಿಸ್ ಸಿಕ್ಕೇ ಸಿಗತ್ತೆ. ಯಾರನ್ನೆಲ್ಲ ನಾವು ಭಾರತದ ನಿವಾಸಿಗಳನ್ನು ಕಳ್ಕೊಂಡಿದ್ದೀವಿ, ಅವರ ಒಂದು ಸಾವಿಗೆ ನ್ಯಾಯ ಸಿಕ್ಕೇ ಸಿಗತ್ತೆ. ತುಂಬ ಜನ ಎಮೋಷ್ನಲ್ ಆಗಿದ್ದೀರಿ. ಓಕೆ, ನಮಗೂ ಬೇಜಾರಾಗಿದೆ. ಓಕೆ, ಅಂದರೆ ಅದು ಆ್ಯಕ್ಚುಲಿ ಅವರ ಫ್ಯಾಮಿಲಿ ಮೆಂಬರ್ಸಿಗೆ ತುಂಬಾ ದುಃಖ, ಸಹಿಸಲಾರ್ದಂತಹ ದುಃಖ. ಓಕೆ, ಸೊ ಅವರಿಗೆ ನಾವು ಧೈರ್ಯ ತುಂಬಬೇಕು. ಅದ್ರ ಜೊತೆಗೆ ಇಂತಹ ಒಂದು ಪರಿಸ್ಥಿತಿ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಬರಬಾರ್ದು ಅಂದರೆ ಮೊದಲನೇದಾಗಿ ನಾವು ಸಮಾಜದಲ್ಲಿ ಏಕತೆಯಿಂದ ಇರಬೇಕು, ಒಂದಾಗಿರಬೇಕು, ಒಗ್ಗಟ್ಟಾಗಿರಬೇಕು. ಜಾತಿ ಜಾತಿ ಅಂತ ಹೊಡೆದಾಡಬಾರ್ದು, ಭಾಷೆ ಭಾಷೆಗಾಗಿ ಹೊಡೆದಾಡಬಾರ್ದು. ಓಕೆ, ಅವನ್ನೆಲ್ಲ ಬಿಟ್ಟು ನಾವೆಲ್ಲರೂ ಚೆನ್ನಾಗಿ ಒಗ್ಗಟ್ಟಾಗಿದ್ದರೆ ಹೊರಗಡೆಯಿಂದ ಬರುವಂತಹ ಆ ದೇಶದ್ರೋಹಿಗಳು ಇಲ್ಲಿ ಬರೋದಿಲ್ಲ. ನಮ್ಮ ದೇಶದ ಬಗ್ಗೆ ಕೇಡನ್ನು ಬಯಸ್ತಾ ಇರೋರು ಇಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಯುದ್ಧ ಅಂತೂ ಮತ್ತೆ ಆಗತ್ತೆ. ಓಕೆ, ಅವರ ಉದ್ದೇಶನೇ ಏನಾಗಿತ್ತು, ಯುದ್ಧ ಬರಲಿ ಅಂತ, ಯುದ್ಧಕ್ಕೆ ಬರಲಿ ಅನ್ನೋ ಉದ್ದೇಶದಿಂದನೇ ಈ ಒಂದು ಘಟನೆ ನಡೆದಿರೋದು. ನಮ್ಮ ಮಿಲ್ಟ್ರಿ ಫೋರ್ಸಿಗೆ ವಿಕ್ಟ್ರಿ ಸಿಗತ್ತೆ.
ಅವರು ಕೂಡ ಪ್ಲ್ಯಾನಿಂಗ್ ಮಾಡ್ಕೊಂಡಾರೆ, ಬಟ್ ಅವರು ಎಡವಟ್ಟಾಗಿ ಬೀಳೋ ಚಾನ್ಸಸ್ ಇದೆ. ಆದಷ್ಟು ನಮ್ಮ ಮಿಲ್ಟ್ರಿ ಫೋರ್ಸ್ಗೆ ವಿನ್ ಆಗೋಕ್ಕೆ ನೀವೆಲ್ಲರೂ ಸೇರಿ ಪ್ರೇ ಮಾಡಬೇಕು. ನನ್ನ ಕಡೆಯಿಂದ ನಾನಂತೂ ಪ್ರೇ ಮಾಡೇ ಮಾಡ್ತೀನಿ. ಓಕೆ, ನನ್ನ ಕಡೆಯಿಂದ ಮ್ಯಾನಿಫೆಸ್ಟೇಷನ್ ನಾನು ಮಾಡೇ ಮಾಡ್ತೀನಿ. ನೀವೆಲ್ಲರೂ ಸೇರಿ ಕೂಡ ಈಗ ಯುದ್ಧ ಆಯಿತು ಅಂತಂದರೆ ನಮ್ಮ ಮಿಲಿಟರಿ ಫೋರ್ಸ್ಗೆ ಜಯವಾಗಬೇಕು ಅನ್ನೋದಕ್ಕೋಸ್ಕರ ನೀವೆಲ್ಲರೂ ಮ್ಯಾನಿಫೆಸ್ಟೇಷನ್ ಮಾಡಿ, ಟೆಂಪಲಲ್ಲಿ ಪೂಜೆ ಮಾಡಿಸಿ, ನಮ್ಮ ಮಿಲಿಟರಿ ಫೋರ್ಸ್ಗೆ ಸ್ಟ್ರೆಂತ್, ಪವರ್ ಮತ್ತು ಪ್ರೊಟೆಕ್ಷನ್ ಕೂಡ ಸಿಗಬೇಕು. ನಮ್ಮ ಮಿಲಿಟರಿ ಫೋರ್ಸಲ್ಲಿ ಯಾವೊಬ್ಬ ಯೋಧನೂ ಸಾಯಬಾರ್ದು. ಸೊ ಆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಪ್ರೇಯರ್ ಮಾಡ್ಕೊಳ್ಳಿ. ಓಕೆ, ಯಾಕಂದರೆ ಇಲ್ಲಿ ನೋಡಿ, ನಮ್ಮ ದೇಶದಲ್ಲಿ ತುಂಬ ಜನ ಒಳ್ಳೆ ಮುಸ್ಲಿಮ್ಸ್ ಇದ್ದಾರೆ. ಯಾಕೆ ಅವ್ರಿಗೆ ದೇಶದ ಮೇಲೆ ಪ್ರೀತಿ ಇದೆ, ನಮ್ಮ ಜೊತೆಗೂ ಚೆನ್ನಾಗಿದ್ದಾರೆ. ಅಬ್ದುಲ್ ಕಲಾಂ ಅಂತಹ ರಾಷ್ಟ್ರಪತಿ ನಮ್ಮ ದೇಶದಲ್ಲಿ ಇದ್ದವರು. ಸೊ ಪ್ರತಿಯೊಬ್ಬರೂ ಅಂಥ ಮುಸಲ್ಮಾನ್ ಆಗಬೇಕು. ಡಾಕ್ಟರ್ APJ Abdul ಕಲಾಂರಂತಹ ಮುಸಲ್ಮಾನರಾಗಬೇಕು. ದೇಶಕ್ಕಾಗಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು. ಸೊ ಇಲ್ಲಿ ಇರೋ ಅಂಥವ್ರು ಹಂಗೆ ಆಗಿರಬೇಕು. ಆ ಕಡೆಯಿಂದ ಬರುವಂತಹ, ಬಾರ್ಡ್ರನ್ನ ದಾಟಿ ಬರುವಂತಹ ಅನ್ಯ ದೇಶೀಯ ಮುಸಲ್ಮಾನರಿಗೆ ನಮ್ಮ ದೇಶದ ಮುಸಲ್ಮಾನರು ಸಪೋರ್ಟ್ ಮಾಡೋಕ್ಕೆ ಹೋಗಬಾರ್ದು. ಇಲ್ಲಿ ಮುಸ್ಲಿಂ ಮುಸ್ಲಿಂ ಅನ್ನೋದಕ್ಕಿಂತ ದೇಶ ಅನ್ನೋದು ಇಂಪಾರ್ಟೆಂಟ್. ಈ ದೇಶದಲ್ಲಿ ಹುಟ್ಟಿ, ಈ ದೇಶದಲ್ಲಿ ವಿದ್ಯಾಭ್ಯಾಸ ಪಡ್ಕೊಂಡು, ಈ ದೇಶದಲ್ಲಿ ಬೆಳೆದು, ಈ ದೇಶದಲ್ಲಿ ದುಡಿದು ತಿಂತಾ ಇದ್ದೀವಿ, ಸಾವು ಕೂಡ ಇದೇ ದೇಶದಲ್ಲಿ ಆಗ್ತಾಯಿದೆ ಅಂತ ಅಂದಮೇಲೆ ನಮ್ಮ ಸಾವು ನಮ್ಮ ಭಾರತ ದೇಶಕ್ಕಾಗಿರಬೇಕು. ನಮ್ಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಮುಸ್ಲಿಂ ಜನ ಫ್ರೆಂಡ್ಸ್ ಇದ್ದಾರೆ. ಲಾಸ್ಟ್ ಟೈಮ್ನು ಹೀಗೆ ಒಂದಾಗಿತ್ತು, ಮುಸಲ್ಮಾನ್ ಹುಡುಗರು ಹಿಂದೂ ಹುಡುಗರನ್ನು ಕೊಂದರು ಅಂತೇಳಿ. ಸೊ ಆ ತಕ್ಷಣಕ್ಕೆ ಮುಸ್ಲಿಂ ಹುಡುಗಿಯರೆಲ್ಲ ನಮಗೆ ಫೋನ್ ಮಾಡಿ, ನಾವು ನಮಗೆ ಇದು ಹೀಗೆಲ್ಲ ಗಲಾಟೆ ಆಗ್ತಿರೋದು ನೋಡಿ ಎಲ್ಲಿ ನಾವು ಬೇರೆ ಬೇರೆ ಆಗಿಬಿಡ್ತೀವೋ ಅನ್ನೋ ಭಯಕ್ಕೆ ಕಾಲ್ ಮಾಡಿ ಮಾತಾಡಿಕೊಂಡು, ನಾವು ಈ ಹಿಂದೆ ಹೆಂಗೆ ಫ್ರೆಂಡ್ಶಿಪ್ಪನ್ನು ಕಾಪಾಡ್ಕೊಂಡಿದ್ವೋ ಈ ಮುಂದೆನೂ ಅಷ್ಟೇ ಫ್ರೆಂಡ್ಶಿಪ್ಪನ್ನು ಕಾಪಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಮ್ಮ ನಮ್ಮ ಮಕ್ಳ ಜೊತೆಗೂ ನಾವು ಇದೇ ಥರ ಸಂಬಂಧನ ಇಟ್ಕೊಂಡು ಹೋಗಬೇಕು, ಆ ಥರ ನಾವು ಬೆಳೆಸೋಣ, ನಾವು ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು ಅಂತೇಳಿ ಮಾತುಕತೆ ಮಾಡ್ಕೊಂಡಿದ್ವಿ ಲಾಸ್ಟ್ ಟೈಮ್. ಸೊ ಈಗಲೂ ಅದನ್ನೇ ಹೇಳ್ತಾ ಇರೋದು, ಇಲ್ಲಿ ಎಲ್ಲರೂ ಒಂದಾಗಿ ಬದುಕಬೇಕು, ಸ್ನೇಹದಿಂದ ಬದುಕೋಣ. ಬಾಯ್ ಬಾಯ್ ನಾನು ಹೇಳೋದೇ ಇಲ್ಲ, ಯಾಕಂದರೆ ಮನೆಯಲ್ಲಿರೋ ಅಣ್ಣ ತಮ್ಮಂದ್ರಗಳೇ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇರೋವಾಗ ಇಲ್ಲಿ ಅನ್ಯ ಜಾತಿ ಅಥವಾ ಅನ್ಯ ಧರ್ಮ ನಾನು ಇದನ್ನು ಅಕ್ಸೆಪ್ಟೇ ಮಾಡಲ್ಲ, ನನಗೆ ಇಷ್ಟನೇ ಇಲ್ಲ, ಆ ಕಾನ್ಸೆಪ್ಟೇ ಇಷ್ಟ ಇಲ್ಲ. ಜಾತಿ ಅಥವಾ ಧರ್ಮದ ಬಗ್ಗೆ ನನಗೆ ಕಾನ್ಸೆಪ್ಟ್, ರಿಲಿಜಿಯನ್ ಬಗ್ಗೆ ಕಾನ್ಸೆಪ್ಟೇ ಇಲ್ಲ. ನನ್ನ ಪ್ರಕಾರ ಧರ್ಮ ಅಂದ್ರೇನು, ನಾವು ಮನುಷ್ಯರು ಮನುಷ್ಯರ ಜೊತೆಗೆ ಒಂದಾಗಿರಬೇಕು, ಪ್ರೀತಿಯಿಂದ ಇರಬೇಕು, ಸ್ನೇಹ ಭಾವದಿಂದ ಇರಬೇಕು. ನನ್ನಿಂದ ಅವ್ರಿಗೆ ತೊಂದರೆ ಆಗಬಾರ್ದು, ಅವರಿಂದ ನನಗೆ ತೊಂದರೆ ಆಗಿರಬಾರ್ದು. ಇದನ್ನು ಮೇಂಟೈನ್ ಮಾಡ್ಕೊಂಡು, ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಮಾತ್ರ ನಾವು ಒಂದು ಪ್ಯೂರ್ ಸೋಲ್ ಆಗ್ತೀವಿ, ಪ್ಯೂರ್ ಮನುಷ್ಯರಾಗ್ತೀವಿ. ಓಕೆ, ಆ ಪ್ಯೂರಿಟಿಯನ್ನು ನಮ್ಮಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಆ ಪ್ಯೂರಿಟಿ ಅನ್ನೋದು ನಮ್ಮ ಸಾವಿನ ಕಡೆಯವರೆಗೂ ಇರಬೇಕು. ಆ ಪ್ಯೂರಿಟಿ ಅನ್ನೋದು ನಮ್ಮ ಮುಂದಿನ ಪೀಳಿಗೆಯವರೆಗೂ ಹೋಗ್ತಾ ಇರಬೇಕು. ಅದನ್ನು ನಾನು ಧರ್ಮ ಅಂತ ಕರಿತೀನಿ. ಅದನ್ನೇ ಡಿವೈನ್ ನಮ್ಮ ಲಾರ್ಡ್ ಶ್ರೀಕೃಷ್ಣ ಪರಮಾತ್ಮನು ಅದನ್ನೇ ಹೇಳಿರೋದು. ಪ್ರತಿಯೊಂದು ರಿಲಿಜಿಯನಲ್ಲಿರುವಂತಹ ಧರ್ಮ ಗ್ರಂಥಗಳು ಅಂತೇನಿದೆ ಅದರಲ್ಲಿರೋದೆಲ್ಲ ಅದೇ, ಅದು ನಿಜವಾದ ಧರ್ಮ ಗ್ರಂಥ. ಓಕೆ, ಇಲ್ಲಿ ಸುಮ್ಮನೆ ಅದಕ್ಕೆ ಇದಕ್ಕೆ ಅಂತ ಹೋರಾಡೋ ಬದಲು ಏಕತೆಯಿಂದ ಒಗ್ಗಟ್ಟಾಗಿ ಬದುಕೋಣ, ಬಾಳೋಣ. ಓಕೆ, ಅಲ್ಲಿ ಕಾಶ್ಮೀರದಲ್ಲಿ ಇದ್ದಿರ್ತಕ್ಕಂಥ ನಮ್ಮ ನೇಟಿವ್ ಮುಸಲ್ಮಾನರು ಅಲ್ಲಿರೋರಿಗೆ ಹೆಲ್ಪ್ ಮಾಡ್ಯಾರೆ. ಸೊ ಅಂಥ ಒಳ್ಳೆಯ ಜನ ಇರೋವಾಗ ಸೊ ಇಲ್ಲಿ ಅವ್ರು ಇನ್ಯಾರೋ ಕೆಟ್ಟವ್ರು ಬಂದು ಕೆಟ್ಟ ಬುದ್ಧಿ, ಕೆಟ್ಟ ಬುದ್ಧಿಯಿಂದ, ಕೆಟ್ಟ ಭ್ರಮೆಯಿಂದಾಗಿ ಈ ಥರ ಒಂದು ಜಗಳ ಮಾಡುವಂಥದ್ದು, ಈ ಥರ ಒಂದು ವಾರ್ ಮಾಡುವಂಥದ್ದು ಇದೆಯಲ್ಲ, ಅದು ಹೀನ ಜೀವನ. ಅಂತ ಹೀನ ಜೀವನದ ಅವ್ರ ಕಡೆಯಿಂದಾಗಿ ಇನ್ಯಾರಿಗೂ ಪ್ರಾಬ್ಲಮ್ ಆಗ್ತಾ ಇರತ್ತೆ, ಅವ್ರ ಕಡೆಯಿಂದ ಇನ್ಯಾರಿಗೂ ಪ್ರಾಬ್ಲಮ್ ಆಗ್ತಾ ಇರತ್ತೆ, ಒಳ್ಳೆಯವ್ರಿಗೂ ಕೆಟ್ಟ ಹೆಸರು ಬರುತ್ತೆ. ಸೊ ನಮ್ಮ ದೇಶದಲ್ಲಿ ಇವಾಗ ನಮ್ಮ ದೇಶದ ಹೆಸರು ಇನ್ನೂ ಹೆಚ್ಚಾಗಿ ಬೆಳೀತಾ ಇದೆ. ಬೇರೆ ದೇಶದ ಜನ ನಮ್ಮ ದೇಶಕ್ಕೆ ಬರ್ತಾ ಇದ್ದಾರೆ. ಅಂದರೂ ಅಲ್ಲಿ ಈ ಹಿಂದೆ ನಾವು ನ್ಯೂಸಲ್ಲಿ ನೋಡಿದ್ವಿ, ಹೊರಗಡೆ ದೇಶದಿಂದ ಬಂದಿರತಕ್ಕಂಥ ಹೆಣ್ಮಗಳಿಗೆ ಬಲಾತ್ಕಾರ ಮಾಡಿದ್ದಾರೆ ಭಾರತದ ಹುಡುಗರು. ನಾಚಿಕೆ ಆಗಬೇಕು. ಓಕೆ, ಈ ವಿಚಾರಕ್ಕೆ ನಾಚಿಕೆ ಆಗಬೇಕು. ನಮ್ಮ ದೇಶದಲ್ಲಿ ನಮ್ಮ ಹೆಣ್ಮಕ್ಳಿಗೇ ಪ್ರೊಟೆಕ್ಷನ್ ಇಲ್ಲ, ಬಂದಿರೋ ಹೆಣ್ಮಕ್ಳಿಗೂ ಪ್ರೊಟೆಕ್ಷನ್ ಇಲ್ಲ ಅಂದರೆ ಇದು ನಾಚಿಕೆಯ ವಿಚಾರ. ಸೊ ನಮ್ಮ ದೇಶದ ಎಲ್ಲ ಗಂಡು ಮಕ್ಕಳು ನಮ್ಮ ದೇಶದ ಎಲ್ಲ ಹೆಣ್ಮಕ್ಳನ್ನು ಪ್ರೊಟೆಕ್ಷನ್ ಮಾಡೋದ್ರ ಜೊತೆಗೆ ಬೇರೆ ದೇಶದ ಹೆಣ್ಮಕ್ಳನ್ನು ಪ್ರೊಟೆಕ್ಷನ್ ಮಾಡೋಕ್ಕೆ ರೆಡಿ ಇರಬೇಕು. ಇಲ್ಲಿ ಪೊಲೀಸರೇ ಪ್ರೊಟೆಕ್ಷನ್ ಮಾಡಬೇಕು, ಮಿಲ್ಟ್ರಿಯವರೇ ಪ್ರೊಟೆಕ್ಷನ್ ಮಾಡಬೇಕು ಅಲ್ಲ. ನೀವೆಲ್ಲರೂ ನಿಮ್ಮ ಒಳಗೆ ಒಬ್ಬ ಯೋಧ ಇರ್ತಾನೆ, ನಿಮ್ಮೆಲ್ಲರೊಳಗೂ ಒಬ್ಬ ಒಳ್ಳೆಯ ವ್ಯಕ್ತಿ ಇರ್ತಾನೆ. ಆ ಒಳ್ಳೆಯ ವ್ಯಕ್ತಿ ಪ್ರೊಟೆಕ್ಷನ್ ಮಾಡಬೇಕು. ಒಳ್ಳೆಯರಿದ್ದಾರೆ, ತುಂಬ ಜನ ಪ್ರೊಟೆಕ್ಷನ್ ಮಾಡಿರೋರಿದ್ದಾರೆ, ತುಂಬ ಜನ ಹೆಣ್ಮಕ್ಳನ್ನ ಕಾಪಾಡಿರೋಂಥ ಎಲ್ಲ ವ್ಯಕ್ತಿಗಳಿದ್ದಾರೆ. ಅವ್ರ ಕಡೆಗೆ ನಮ್ಮ ಎಂಟೈರ್ ಫೆಮಿನೈನ್ ಎನರ್ಜೀಸಿಂದ ಸೆಲ್ಯೂಟ್ ಅಂತ ಜನರಿಗೆ.
ಇಲ್ಲಿ ನನಗೆ ಎಷ್ಟು ಎನರ್ಜಿ ಕಾಣ್ತಾ ಇದೆ ಅಂದರೆ, ನಮ್ಮ ದೇಶನ ಎಷ್ಟು ಬೇಕೋ ಅಷ್ಟು ಲೂಟಿ ಮಾಡ್ಕೊಂಡು ಹೋಗೋಕ್ಕೆ ನೋಡ್ತಾ ಇದ್ದಾರೆ. ನಮ್ಮ ದೇಶದ ಜನ ಕೈ ಮುಗಿತಾ ಇದ್ದಾರೆ, ದೇವ್ರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಬಟ್ ಆ್ಯಕ್ಚುಲಲ್ಲಿ ಆ್ಯಕ್ಷನ್ ತೊಗೊಳಕ್ಕೆ ಗೈಡ್ ಬರ್ತಾ ಇದೆ, ಗೈಡೆನ್ಸ್ ಬರ್ತಾ ಇದೆ. ಓಕೆ, ಯಾರು ಗೈಡೆನ್ಸ್ ತೊಗೋಬೇಕಂದ್ರೆ ನಮ್ಮ ದೇಶದ ರಾಜಕಾರಣಿಗಳು. ಓಕೆ, ಈಗ ಯಾರು ಪ್ರೆಸೆಂಟಲ್ಲಿ ರಾಜಕಾರಣಿಗಳಿದ್ದಾರೆ, ಆಳ್ವಿಕೆ ಮಾಡ್ತಾ ಇದ್ದಾರೆ, ನಮ್ಮ ದೇಶನ ನಡ್ಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅವ್ರು ಸರಿಯಾದ ಆ್ಯಕ್ಷನ್ ತೊಗೊಂಡ್ರೆ ವಿಕ್ಟ್ರಿ ಸಿಕ್ಕೇ ಸಿಗುತ್ತೆ. ಆ್ಯಕ್ಷನ್ ಸರಿಯಾಗಿ ತೊಗೊಂಡಿಲ್ಲ, ನಮ್ಮ ದೇಶದ ಒಳಗಿರೋ ಜನನೇ ನಮ್ಮ ದೇಶದ ಜನರಿಗೆ ಕೆಟ್ಟದಾಗೋಕ್ಕೆ ಸಂಚು ಹೂಡ್ತಾ ಇದ್ದರೆ ಕಷ್ಟ ಆಗತ್ತೆ. ಬ್ರಿಟಿಷರ ಟೈಮಲ್ಲೂ ಅದೇ ಆಗಿದ್ದು. ಓಕೆ, ನಮ್ಮ ದೇಶದ ಜನ ಬ್ರಿಟಿಷರ ಪರವಾಗಿ ಇದ್ಬಿಟ್ಟು ನಮ್ಮ ದೇಶನ ನುಂಗ್ ನೀರು ಕುಡಿಯೋಕ್ಕೆ ಎಷ್ಟು ಬೇಕು ಅಷ್ಟು ಕ್ರಿಯೇಟ್ ಮಾಡಿದ್ರು. ಅಂದರೆ ನಮ್ಮವ್ರನ್ನೇ ನಾವು ಬಿಟ್ಕೊಟ್ಬಿಟ್ರೆ ಬೇರೆಯವ್ರು ಬಂದು ನಮಗೆ ಆಳ್ವಿಕೆ ಮಾಡ್ತಾರೆ. ಅಂಥ ಸಿಚುಯೇಷನ್ಗೆ ನಾವು ಕರ್ಕೊಂಡು ಬರಬಾರ್ದು, ಅಂಥ ಸಿಚುಯೇಷನಲ್ಲಿ ನಾವು ಬರಬಾರ್ದು. ಇಲ್ಲದಿದ್ರೆ ಮತ್ತೆ ನಾವು ಸ್ವಾತಂತ್ರ್ಯ ಹೋರಾಟ ಮಾಡ್ತಾ ಕೂರಬೇಕಾಗತ್ತೆ. ಇವಾಗ ನಾವು ಸ್ವತಂತ್ರವಾಗೇ ಇದ್ದೀವಿ, ಆರಾಮಾಗಿ ಬಿಂದಾಸಾಗಿ ಓಡಾಡ್ತಿದ್ದೀವಿ, ದುಡಿತಾ ಇದ್ದೀವಿ, ಬದುಕ್ತಾ ಇದ್ದೀವಿ. ನಮ್ಗೆ ಯಾರು ನಮ್ಮ ಮೇಲೆ ಯಾರು ದಬ್ಬಾಳಿಕೆ ಮಾಡ್ತಾಯಿಲ್ಲ. ನಿಮಗೆ ಗೊತ್ತಲ್ವಾ, ಸಿನಿಮಾದಲ್ಲೆಲ್ಲ ನೋಡಿದ್ದೀರಿ, ಹಿಸ್ಟ್ರಿ ಓದಿದ್ದೀರಿ. ಸೊ ಆ ಥರದ ಎನರ್ಜಿಗೆ ಬರಬಾರ್ದಂದರೆ ಎಲ್ಲರೂ ಸೇರಿ ಆ್ಯಕ್ಷನ್ ತೊಗೋಬೇಕು. ಪ್ರೇಯರ್ ಮಾಡೋರು ಪ್ರೇಯರ್ ಮಾಡಿ, ಆ್ಯಕ್ಷನ್ ತೊಗೊಳಕ್ಕೆ ಕೆಪಾಸಿಟಿ ಇರೋರಿಗೆ ಅಥವಾ ಆ ಒಂದು ಅಧಿಕಾರ ಇರುವಂತಹ ಸರ್ಕಾರಿ ರಿಲೇಟೆಡ್ ಲೀಗಲ್ ಅಧಿಕಾರ ಇರುವಂತಹ ವ್ಯಕ್ತಿಗಳು ಯಾರಿದ್ದೀರಿ, ಸರಿಯಾದ ಆ್ಯಕ್ಷನನ್ನು ತಗೊಳ್ಳಿ. ಎಲ್ಲರೂ ಸೇರಿ ಇಡೀ ಭಾರತನೇ ಈಗ ಒಗ್ಗಟ್ಟಾಗಬೇಕು. ಖಾಲಿ ಆಯಾಯ ರಾಜ್ಯಗಳಲ್ಲ, ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಎಲ್ಲ ರಾಜ್ಯದಲ್ಲಿ ಇರುವಂತಹ ಎಲ್ಲ ಮಂತ್ರಿಗಳೇನಿದ್ದಾರೆ ಈಗ ಸಪೋರ್ಟ್ ಮಾಡಬೇಕು. ಇಲ್ಲಿ ಆ ಪಕ್ಷ ಈ ಪಕ್ಷ ಅಂತೇಳಿ ಕೂತ್ಕೊಂಡ್ರೆ ಮತ್ತೆ ಎಡವಟ್ಟಾಗತ್ತೆ. ದೇಶನ ಉಳಿಸಿ, ದೇಶನ ಉಳಿಸಿ, ದೇಶನ ಉಳಿಸಿ. ಇದಿಷ್ಟು ರೀಡಿಂಗ್ ಆಗಿತ್ತು. ಓಕೆ, ಇಲ್ಲೊಂದು ಇದು ಬಂದಿದೆ. ಇದೇನೆಂದರೆ ಅವರು ಸಿಂಹಗಳು ಅಂದ್ಕೊಂಡಿದ್ದಾರೆ. ಓಕೆ, ಆ ಉಗ್ರಗಾಮಿಗಳು ನಾವು ಸಿಂಹಗಳು ಅಂತ ಅಂದ್ಕೊಂಡಿದ್ದಾರೆ. ಆ ಸಿಂಹಗಳನ್ನು ನಮ್ಮ ಮಿಲಿಟರಿ ನಾಯಿ, ಕುನಿ ನಾಯಿ ಮರಿ ಥರ ಮಾಡಿಬಿಡತ್ತೆ, ನಾಯಿ ಮರಿ ಥರ ಮಾಡಿಬಿಡ್ತಾರೆ. ಓಕೆ, ಸೊ ಕಂಟ್ರೋಲ್ ಮಾಡೋ ಒಂದು ಎನರ್ಜಿ ಕಾಣಿಸ್ತಾ ಇದೆ. ವಿಕ್ಟ್ರಿ ನಮಗೆ ಬಂದೇ ಬರುತ್ತೆ. ಓಕೆ, ಸೊ ಒಂದು ಎಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿ ಒಂದು ನಿಮಿಷಗಳ ಕಾಲ ಯಾರನ್ನ ನಾವು ಈ ಬಾರಿ ಕಳ್ಕೊಂಡಿದ್ದೀವಿ ಅವ್ರಿಗೋಸ್ಕರ ಒಂದು ನಿಮಿಷಗಳ ಕಾಲ ಮೌನಾಚರಣೆನ ಮಾಡೋಣ. Okay, thank you so much.